ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಎಷ್ಟು ದಿನ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಹಾಕೋದಕ್ಕೆ ಅಂತ ಬಿಜೆಪಿ ನಾಯಕರು ಇನ್ನಿಲ್ಲದ ಪರದಾಟ ನಡೆಸ್ತಾ ಇದ್ರು. ಆದ್ರೆ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರೋ ಪರಿಸ್ಥಿತಿ ನೋಡಿದ್ರೆ ಕಾಂಗ್ರೆಸ್ ಸರ್ಕಾರ ಕಟ್ಟಿ ಹಾಕೋಕೆ ವಿಪಕ್ಷಗಳೇ ಬೇಡ, ಕಾಂಗ್ರೆಸ್ನ ಶಾಸಕರು ಮತ್ತು ಮಂತ್ರಿಗಳೇ ಸಾಕು ಅನ್ನಿಸ್ತಾ ಇದೆ. ಯಾಕಂದ್ರೆ ಕಾಂಗ್ರೆಸ್ ನಾಯಕರೇ ಕಾಂಗ್ರೆಸ್ ಬುಡಕ್ಕೆ ಬೆಂಕಿ ಇಡೋ ಕೆಲಸ ಮಾಡ್ತಾ ಇದ್ದಾರೆ. ವಸತಿ ಇಲಾಖೆ ವಿರುದ್ಧ ಬಿ ಆರ್ ಪಾಟೀಲ್ ಹಾಕಿದ್ದ ಬಾಂಬಿನ ಕಿಚ್ಚು ಇನ್ನೂ ಆರಿಲ್ಲ. ಅಷ್ಟರಾಗಲಲ್ಲೇ ಮತ್ತೊಬ್ಬ ಮಹಾನಾಯಕ ಸೆನ್ಸೇಷನ್ ಹೇಳಿಕೆ ನೀಡಿದ್ದಾರೆ. ಇದು ಬರೀ ಹೇಳಿಕೆಯಲ್ಲ, ಕಾಂಗ್ರೆಸ್ನಲ್ಲಿ ಮಹಾ ಸುನಾಮಿಯೇ ಬೀಳಲಿದೆ ಅನ್ನೋ ಮುನ್ಸೂಚನೆ ನೀಡಿದ್ದಾರೆ. ಸಚಿವ ರಾಜಣ್ಣ ಹೇಳಿದ್ದು ಬೇರೇನೂ ಅಲ್ಲ, ಸೆಪ್ಟೆಂಬರ್ ಕಳೀಲಿ ಗೊತ್ತಾಗುತ್ತೆ. ಇದೊಂದು ಮಾತು ಸಾವಿರ ಅರ್ಥಗಳನ್ನ ರಾಜಕೀಯದಲ್ಲಿ ಕೊಡುವಂತೆ ಮಾಡಿದೆ. ಸಹಕಾರ ಸಚಿವ ಕೆಎನ್ ರಾಜಣ್ಣ ಕಳೆದ ಒಂದೆರಡು ತಿಂಗಳಿಂದ ಸ್ವಲ್ಪ ಸೈಲೆಂಟ್ ಆಗಿದ್ರು. ಮೊನ್ನೆಯಷ್ಟೇ ದೊಡ್ಡದಾಗಿ ಬರ್ತ್ಡೇ ಆಚರಿಸಿಕೊಂಡಿರುವ ಕೆಎನ್ ರಾಜಣ್ಣ ವಿಧಾನಸೌಧಕ್ಕೆ ಬರ್ತಾ ಇದ್ದಂತೆ ಸೆಪ್ಟೆಂಬರ್ ಬಳಿಕ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಆಗುತ್ತೆ, ನೋಡ್ತಾ ಇರಿ ಅಂತ ಬಾಂಬ್ ಸಿಡಿಸಿದ್ದಾರೆ. ವಸತಿ ಇಲಾಖೆಯ ಗೋಲ್ಮಾಲ್, ಬಿಆರ್ ಪಾಟೀಲ್ ಹಾಕಿದ್ದ ಆಡಿಯೋ ಬಾಂಬ್ ಜೊತೆಗೆ ಹೈಕಮಾಂಡ್ನಿಂದ ವಾರ್ನಿಂಗ್, ಈ ಎಲ್ಲ ಜಂಜಾಟಗಳ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಎಲ್ಲವನ್ನ ಸಂಭಾಳಿಸುವ ಯತ್ನ ಮಾಡ್ತಾ ಇದ್ದಾರೆ. ಒಬ್ಬೊಬ್ರನ್ನೇ ಕರೆದು ಮಾತನಾಡಿಸ್ತಿದ್ದಾರೆ. ಇಂಥ ಹೊತ್ತಲ್ಲೇ ಸೆಪ್ಟೆಂಬರ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಆಗುತ್ತೆ, ನೋಡ್ತಾ ಇರಿ ಅಂತ ಕೆಎನ್ ರಾಜಣ್ಣ ಹೇಳೋ ಮೂಲಕ ಮತ್ತೊಂದು ತಲೆನೋವು ತಂದಿಟ್ಟಿದ್ದಾರೆ. ಇದು ತಲೆನೋವಷ್ಟೇ ಅಲ್ಲ, ಸಿದ್ದು ಬುಡಕ್ಕೆ ಬಂದಂತೆ ಕಾಣ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಾಜ್ಯ ರಾಜಕೀಯದಲ್ಲೂ ಕಾಂಗ್ರೆಸ್ ಮನೆಯಲ್ಲೂ ಒಂದೇ ಚರ್ಚೆ ಆಗ್ತಾ ಇದೆ, ಅದುವೇ ಸೆಪ್ಟೆಂಬರ್ ಕ್ರಾಂತಿ. ಕೆಎನ್ ರಾಜಣ್ಣ ಹೀಗೆಲ್ಲ ಹೇಳುವಾಗ್ಲೇ ಸೆಪ್ಟೆಂಬರ್ನಲ್ಲಿ ಏನೋ ಬದಲಾವಣೆ ಆಗುತ್ತೆ ಅನ್ನೋದು ಎಲ್ಲರನ್ನೂ ಕಾಡ್ತಾ ಇದೆ. ವಿಧಾನಸೌಧದ ಮುಂದೆ ರಾಜಣ್ಣ ಆಡಿದ ಮಾತು ನಿಜ ಆಗುತ್ತಾ ಅನ್ನೋ ಕುತೂಹಲ ಎದ್ದಿದೆ. ಹೀಗೆ ಹೇಳಿದ ಮರುಕ್ಷಣವೇ ಸಿದ್ದರಾಮಯ್ಯರನ್ನ ಭೇಟಿಯಾದ್ರು ರಾಜಣ್ಣ. ವಿಧಾನಸೌಧದಿಂದ ಸಿಎಂ ನಿವಾಸ ಕಾವೇರಿಗೆ ಆಗಮಿಸಿ ಸೆಪ್ಟೆಂಬರ್ ಕ್ರಾಂತಿಯ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿದ್ದು ಜೊತೆಗಿನ ಮಾತುಕತೆ ಬಳಿಕ ಮಾಧ್ಯಮದವರ ಜೊತೆ ಮಾತನಾಡಿದ ರಾಜಣ್ಣ ಮತ್ತದೇ ಮಾತು ಹೇಳಿದ್ದಾರೆ. ಕ್ರಾಂತಿ ಆಗೋದಂತೂ ನಿಜ, ಯಾವ ರೀತಿ ಬೇಕಾದ್ರೂ ಆಗಬಹುದು ಅಂತ ಮತ್ತೊಂದು ಟೆನ್ಷನ್ ತಂದಿಟ್ಟಿದ್ದಾರೆ. ಯಾವಾಗ ಸಚಿವ ರಾಜಣ್ಣ ಬಾಯಲ್ಲೇ ಇಂಥದ್ ಮಾತು ಬಂತು, ಎಲ್ಲರ ಸಿಟ್ಟಿಗೆ ಕಾರಣ ಆಗಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಎರಡ್ ಮೂರು ಪವರ್ ಸೆಂಟರ್ ಸೃಷ್ಟಿಯಾಗಿ ಬಿಟ್ಟಿದೆ. ಎರಡು ಸಾವಿರದ ಹದಿಮೂರರ ಅವಧಿಯ ಸಿದ್ದರಾಮಯ್ಯ ಈಗಿಲ್ಲ. ಲೆಕ್ಕವೇ ಇಲ್ಲದಷ್ಟು ಪವರ್ ಸೆಂಟರ್ ಆಗ್ಬಿಟ್ರೆ ಏನ್ ಮಾಡೋದು? ಸಿಎಂ ಸಿದ್ದರಾಮಯ್ಯ ಜಂಜಾಟ ಒತ್ತಡಕ್ಕೆ ಸಿಕ್ಕಾಕೊಂಡಿದ್ದಾರೆ ಅಂತ ತಮ್ಮದೇ ಪಕ್ಷದ ವಿರುದ್ಧ ಪರೋಕ್ಷವಾಗಿ ಗುಡುಗಿದ್ದಾರೆ. ರಾಜಣ್ಣ ಅವರ ಸೆಪ್ಟೆಂಬರ್ ಕ್ರಾಂತಿ ಮಾತು ದೊಡ್ಡದಾಗ್ತಾ ಇರೋ ಹೊತ್ತಲ್ಲೇ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವೂ ಇದೇ ಸೆಪ್ಟೆಂಬರ್ ಕ್ರಾಂತಿ ಚರ್ಚೆ ಜೊತೆಗೆ ತಳುಕು ಹಾಕೊಂಡಿದೆ.
ಯಾಕಂದ್ರೆ ಸಚಿವ ಸತೀಶ್ ಜಾರಕಿಹೊಳಿ ಇದೇ ಕಾರಣಕ್ಕೆ ದೆಹಲಿಗೆ ಹೋಗಿದ್ದ ಅನ್ನೋ ಊಹಾಪೋಹ ಹರಿದಾಡ್ತಾ ಇದೆ. ದೆಹಲಿಯಿಂದ ಬಂದ ಬಳಿಕವೂ ರಾಜಣ್ಣ ಸತೀಶ್ ಜಾರಕಿಹೊಳಿ ಸಭೆ ಮಾಡಿದ್ದು ಇದಕ್ಕೊಂದಿಷ್ಟು ಪುಷ್ಟಿ ನೀಡ್ತಾ ಇದೆ. ಸೆಪ್ಟೆಂಬರ್ನಲ್ಲಿ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಬದಲಾಗ್ತಾರ, ಬದಲಾದ್ರೆ ಯಾರಾಗ್ತಾರೆ ಎಂಬ ಚರ್ಚೆ ನಡೀತಾ ಇದೆ. ಸತೀಶ್ ಜಾರಕಿಹೊಳಿ ಕೂಡ ಇದಕ್ಕೆ ಪುಷ್ಟಿ ನೀಡುವಂತೆ ಮಾತನಾಡಿದ್ದಾರೆ. ನಮ್ಮನ್ನ ಯಾರೂ ಪುಷ್ ಮಾಡ್ತಾ ಇಲ್ಲ, ವಯಸ್ಸಾದ್ರೂ ಹುಲಿ ಹುಲಿನೇ, ಯುದ್ಧ ಬಂದಾಗ ಶಸ್ತ್ರ ಹಿಡಿಲೇಬೇಕು ಅಂದಿದ್ದಾರೆ. ಇವರ ಈ ಮಾತು ಹತ್ತಾರು ಅರ್ಥ ಕೊಡ್ತಾ ಇದೆ. ಆತ್ಮೀಯರೇ, ಎರಡೂವರೆ ವರ್ಷ ಪೂರೈಸ್ತಾ ಇರುವ ಗ್ಯಾರಂಟಿ ಸರ್ಕಾರಕ್ಕೆ ದಿನಕ್ಕೊಂದು ವಿವಾದಗಳು ಮುತ್ತಿಕೊಳ್ತಾ ಇದೆ. ಶಾಸಕರ ಸಿಟ್ಟು ಅಸಮಾಧಾನಕ್ಕೆ ಹೈಕಮಾಂಡ್ ಸೂತ್ರ ಹೆಣೆದಿದೆ. ಅದೇನು ಅಂದ್ರೆ, ಶಾಸಕರ ಕ್ಷೇತ್ರಗಳ ಅಭಿವೃದ್ಧಿಗೆ ಅನುದಾನ ಕೊಡಬೇಕು, ಶಾಸಕರ ಸಮಸ್ಯೆಗಳಿಗೆ ಸಚಿವರು ಸ್ಪಂದಿಸಬೇಕು, ನವೆಂಬರ್ನಲ್ಲಿ ಸಂಪುಟ ಪುನಾರಚನೆ ಮಾಡೋಣ, ಇರುವ ಮಂತ್ರಿಗಳನ್ನು ಉಳಿಸ್ಕೊಂಡು ನವೆಂಬರ್ನಲ್ಲಿ ಹತ್ತು ಮಂತ್ರಿಗಳ ಬದಲಾವಣೆ ಮಾಡೋಣ, ಕೆಲಸ ಮಾಡದ ಮಂತ್ರಿಗಳನ್ನ ಬದಲಾಯಿಸೋಣ, ಪಕ್ಷ ಸಂಘಟನೆ ಜನವಿರೋಧಿ ಮಂತ್ರಿಗಳನ್ನ ಸಂಪುಟದಿಂದ ತೆಗೆದು ಹಾಕೋಣ, ಭಿನ್ನಾಭಿಪ್ರಾಯ ಅಸಮಾಧಾನ ಎಲ್ಲದಕ್ಕೂ ಬ್ರೇಕ್ ಹಾಕಿ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಗೆಲ್ಲೋದೇ ಮುಖ್ಯ ಆಗಬೇಕು, ಸಮರ್ಥ ಆಕ್ಟಿವ್ ಶಾಸಕರಿಗೆ ಮಂತ್ರಿ ಪದವಿ ಕೊಟ್ಟು ಕೆಲಸ ಮಾಡಿಸೋಣ, ಅಸಮಾಧಾನಿತರಿಗೆ ನಿಗಮ ಮಂಡಳಿ ಸ್ಥಾನ ಕೊಟ್ಟು ಸಮಾಧಾನ ಮಾಡೋಣ, ಎಲ್ಲವನ್ನ ಸರಿದೂಗಿಸಿಕೊಂಡು ಕೆಟ್ಟ ಹೆಸರು ಬಾರದಂತೆ ಆಡಳಿತ ಮಾಡಿ ಅಂತ ಸಿದ್ದರಾಮಯ್ಯ ಅವರಿಗೆ ಸಲಹೆ ಕೊಟ್ಟಿದೆ ಹೈಕಮಾಂಡ್. ಒಂದ್ ಕಡೆ ಕಾಂಗ್ರೆಸ್ ಹೈಕಮಾಂಡ್ ಯಾರು ಯಾವುದೇ ಕಾರಣಕ್ಕೂ ಬಹಿರಂಗ ಹೇಳಿಕೆ ಕೊಡಬಾರ್ದು ಅಂತ ಫಾರ್ಮಾನು ಹೊರಡಿಸ್ತಾನೆ ಇದೆ. ಆದ್ರೆ ಸರ್ಕಾರದ ಮಂತ್ರಿಗಳೇ ಇದನ್ನ ಕಿವಿಗೆ ಹಾಕೊಳ್ತಾ ಇಲ್ಲ. ರಾಜಣ್ಣ ಬಿಟ್ಟಿರುವ ಸೆಪ್ಟೆಂಬರ್ ಬಾಣ ಎಲ್ಲರ ನಿದ್ದೆಗೆಡಿಸಿದ್ದು ಮುಂದಿನ ಮೂರು ತಿಂಗಳುಗಳ ಕಾಲ ನಾನಾ ರಾಜಕೀಯ ಚರ್ಚೆಗೆ ಆಹಾರ ಆಗೋದ್ರಲ್ಲಿ ಡೌಟೇ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.